ಕೊಕ್ಕಡದ ಮಾತೆರೆಗ್ಲ ನಮಸ್ಕಾರ. ಕೊಕ್ಕಡದ ಅವಸ್ಥೆ ಅಂತ ಪ್ಯಾರ ಈ ವಿಡಿಯೋ ಅಂತ ಒಂದಲ್ಲೇ. ಕೊಕ್ಕಡ ಪಂಚಾಯತ್ದ ಅವಸ್ಥೆ ತುಲೆ, ಮೂಲಂಜಿ ರೋಡ್ ಸರಿ ಇಜ್ಜಿ. ಕೊಕ್ಕಡ ಅಂಪುರ್ದು ನೆಕ್ಸ್ಟ್ the hump ಮುಟ್ಟ ರೋಡ್ದ ಅವಸ್ಥೆ ತುಲೆ. ಪಂಚಾಯತ್ ಬಾಕಿ ತಕ್ಲೆನ ಈ ಮಣ್ಣು ಪಾಡ್ನೆ ದೆಪ್ಪೆರ ಪೂರ ಬಾರಿ ರೆಡಿ ಉಂಡು. ಅಕ್ಲು ಕಂಪ್ಲೇಂಟ್ ಕೊರಿಯರು, ಮುಕ್ಲು ಕಂಪ್ಲೇಂಟ್ ಕೊರಿಯರು ಅಂತ ಪನ್ನೊಂದುಲ್ಲೆರ್. ಮೂಲ್ತುಲೆ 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 ಈತೀತ್ ಮಲ್ಲ ಗುಂಡಿನ ಪತೊಂದು ಎಂಕ್ಲ ರೋಡು ಉಂದು ಅನ್ಪೊಡು. ತುಲೆ ಮೂಲ್ತುಲೆ ಮೂಲ್ತುಲೆ ಎಂಚ ಎಂಚಿನ ಮಾತ ಗುಂಡಿಲುಲ್ಲ ತುಲೆ. ದಿನ ದಿನಟ್ಟು ಸಾಧಾರಣ ಒಂಜಿ ನೂದು ಗಾಡಿರ್ದು ಮಿತ್ತು ಪೋಪುಂಡು. ಪಂಚಾಯತ್ಗೆ ಅವ್ಲ ಕಣ್ಣು ತೋಜನ್ನ ಮೂಲಿಯರ ಪಾಪದಕ್ಲ ಒಂದು ಮಣ್ಣು ವಾಡ್ತೇರು. ಬೊಕ್ಕ ಮೂಲೆ ಒಂದು ಪೂರ ಅಂಪು, ಒಂದು ವೇಸ್ಟ್ ಅಂಪುಲು. ಐಕ್ ಐರ್ದ ಮಲ್ಲ ಮಲ್ಲ ಅಂಪುದ ಗುಂಡಿಲು ಮಾತ ಉಲ್ಲ. ತುಲೆ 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 ಆ ತುಲೆ ನಾನೊಂಜಿ ಮಲ್ಲ ಗುಂಡಿ ತೋಜ್ಪವೆ. ಎಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಮೂಲು ಗೌರ್ಮೆಂಟ್ ಹಾಸ್ಪಿಟ್ಲ್ ಐತ ಪಿರವುಡು ಪಂಚಾಯತ್ ಇಪ್ಪುನ. ಪಂಚಾಯತ್ದ ಎದುರೇ ಪಂಚಾಯತ್ದ ಎದುರೇ ಗುಂಡಿ ತೂಲೆ ಗುಂಡಿ ತೂಲೆ. ಎಂದು ಗೌರ್ಮೆಂಟ್ ಪೋಪುನ ಒಂದು ಮಾರ್ಗ ಗೌರ್ಮೆಂಟ್ ದಲ್ಪರ್ದೆ ಎಂದು ಈತೀತ್ ಮಲ್ಲ ಗುಂಡಿ ಪತ್ತೊಂದು ಮುಕ್ಲು ಈ ಪಂಚಾಯತ್ ದಾಖಲು ದಾಯ್ತ ಮನ್ಪುರ ದೇರಿಗೆ. ಆ ಮೂಲಂಜಿ ಗುಂಡಿ ತುಲೆ. ಒಂದು ಪಂಚಾಯತ್, ಈ ಪಂಚಾಯತ್ಗೆ ಅವಳ ಕಣ್ಣು ತೋಜ. ಸೈಡ್ ತುಲೆ, ಸೈಡ್ ಪೋಯಾರ ಪುನಃ ಸಿಂಗಲ್ ರೋಡ್ ಸೈಡ್ ಜಪ್ಪಾರ ಗೊತ್ತು ಆಯ್ತಾ ಮನ್ಪೇರ.
ಗಾಡಿಗಳಲ್ಲಿ ಬಿದ್ದು ಕೈಕಾಲು ಮುರ್ಕೊಂಡು ಹೋಗಿದ್ದಾರೆ. ಇದನ್ನೊಂದು ಪಂಚಾಯತ್ ಮುಂದುಗಡೆ ಇರುವಂಥ ರೋಡ್, ಇದನ್ನು ಸರಿ ಮಾಡುವಂಥ ಗತಿ ನಮ್ಮ ಪಂಚಾಯತಿಯಲ್ಲಿ ಇಲ್ಲ. ಪಂಚಾಯತಿಯವರು ಮಾಡಿಸುವುದಿಲ್ಲ. ಆದ್ದರಿಂದ ಇದನ್ನು ನಾವೇ ಎಲ್ಲರೂ ಸಾರ್ವಜನಿಕರು ಸೇರಿ ನೋಡಿ, ಎಲ್ಲರೂ ಯುವಕರೆಲ್ಲ ಹೆಲ್ಪ್ ಮಾಡ್ತಿದ್ದಾರೆ ನೋಡಿ. ನಾವೇ ಇದನ್ನು ಈ ಹೊಂಡ ಮುಚ್ಚುವಂಥ ಕಾರ್ಯವನ್ನು ನಮ್ಮ ಸೇತು ಹಾಗೂ ರೂಪೇಶ್ನವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ ನಾವು. ನೋಡಿ ನೋಡಿ ನಮ್ಮ ಅವಸ್ಥೆ ನೋಡಿ, ನಮ್ಮ ರೋಡಿನ ಅವಸ್ಥೆ ನೋಡಿ, ಎಷ್ಟು ಸಮಯ ಆಯಿತು ನೋಡಿ ಇದನ್ನು. ಹ್ಮ್ ದೊಡ್ಡ ದೊಡ್ಡ ಜನಗಳೆಲ್ಲ ಇಲ್ಲಿ ಹೋಗ್ತಾ ಇದ್ದಾರೆ, ಪಂಚಾಯತಿ ಅಧ್ಯಕ್ಷರು, ಪಿ ಡಿ ಒ ಅವರು, ಹ್ಞೂ ಎಲ್ಲರೂ ಹೋಗ್ತಾ ಇದ್ದಾರೆ. ಹೋಗಿ ಎಂತ ಪ್ರಯೋಜನ ಉಂಟು? ಇದನ್ನು ನೋಡುದು ಹೋಗುದು ಹೊರತು ಇದನ್ನು ಸರಿಪಡಿಸುವುದಿಲ್ಲ ಯಾರು. ಹಾಗಾಗಿ ನೋಡಿ ನೋಡಿ ನಮಗೆ ಸಾಕಾಯ್ತು ಇದನ್ನು. ಹಾಗೆ ಒಂದು ಹೊಂಡ ಮುಚ್ಚುವ ಕಾರ್ಯಕ್ರಮ ನಾವು ಇಲ್ಲಿ ಮಾಡ್ತಾ ಇದ್ದೇವೆ.
ನೋಡಿ, ಅಡಿಗೆ ಬರುತ್ತಾ?
ಅವಡಿಗೆ.
ನಂದು ನಂದೇ ನಂದೇ ಬಂದಿಲ್ಲ, ನಾನು ಸುಮ್ಮನೆ ಮಾಡ್ತೇನೆ.